ಈ ಕೆ ಪಿ ಎಸ್ ಸಿಯಿಂದ ಕೆ ಎ ಎಸ್ ಎಕ್ಸಾಮಲ್ಲಿ ಟ್ರಾನ್ಸ್ಲೇಷನ್, ಅಂದರೆ ಇಂಗ್ಲೀಷಿಂದ ಕನ್ನಡ ಟ್ರಾನ್ಸ್ಲೇಷನ್ನು ಒಬ್ಬ ವ್ಯಕ್ತಿ, ಅಂದರೆ ಜ್ಞಾನೇಂದ್ರ ಕುಮಾರ್ ಎಗ್ನಾ ಎಕ್ಸಾಮಿನೇಷನ್ ಕಂಟ್ರೋಲರ್ ಒಬ್ಬ ವ್ಯಕ್ತಿ ತಪ್ಪು ಮಾಡಿರೋದ್ರಿಂದ ಇಷ್ಟೆಲ್ಲ ಹೋರಾಟ ಮಾಡಿದ್ರು ಕೂಡ ಆ ಒಂದು ತಪ್ಪನ್ನ ತಿದ್ಕೊಂಡು ಕೆ ಪಿ ಎಸ್ ಸಿ ಅವರಾಗಲಿ ಸರ್ಕಾರ ಆಗಲಿ ಇಲ್ಲಿವರೆಗೂ ವಿದ್ಯಾರ್ಥಿಗಳ ಪರವಾಗಿ ಯಾವುದೇ ಒಂದು ಸ್ಟೇಟ್ಮೆಂಟ್ ಕೊಟ್ಟಿಲ್ಲ. ಇಷ್ಟು ಹೋರಾಟ ಮಾಡಿದ್ರು ಕೂಡ ಸರ್ಕಾರದಲ್ಲಿ ಎಲ್ಲ ಮಿನಿಸ್ಟರ್ಸು ಮತ್ತು ಆಪೋಸಿಷನ್ ಲೀಡರು ಎಲ್ಲರೂ ಸಪೋರ್ಟ್ ಮಾಡ್ತಿದ್ದಾರೆ ಈ ಒಂದು ವಿಚಾರವಾಗಿ. ಕನ್ನಡದಲ್ಲಿ ಕ್ವಶನ್ ಪೇಪರ್ ತುಂಬ ತಪ್ಪಾಗಿರೋದ್ರಿಂದ ಇನ್ಕ್ಲೂಡಿಂಗ್ ಎಲ್ಲ ಪ್ರಿಯಾಂಕ್ ಖರ್ಗೆ ಸರ್ ಇರ್ಬೋದು, ಎಚ್ ಕೆ ಪಾಟೀಲ್ ಸರ್ ಇರ್ಬೋದು, ಸಂತೋಷ್ ಲಾಡ್ ಸರ್ ಇರ್ಬೋದು, ಎಲ್ಲ ಮಿನಿಸ್ಟರ್ಸು ಸಪೋರ್ಟ್ ಮಾಡ್ತಿದ್ದಾರೆ. ಮತ್ತು ಅಪೋಸಿಷನ್ ಲೀಡರು ವಿಜೇಂದ್ರ ಸರ್ ಇರ್ಬೋದು, ಮತ್ತು ಆರ್ ಅಶೋಕ್ ಎಲ್ಲರೂ ಸಪೋರ್ಟ್ ಮಾಡ್ತಿದ್ದಾರೆ. ಎಲ್ಲ ಸಂಘಟನೆಗಳು ಸಪೋರ್ಟ್ ಮಾಡ್ತಿದ್ದಾರೆ, ಸಾಹಿತಿಗಳು ಸಪೋರ್ಟ್ ಮಾಡ್ತಿದ್ದಾರೆ, ಆ, ಚಲನಚಿತ್ರ ಆ, ನಟರು ಸಪೋರ್ಟ್ ಮಾಡ್ತಿದ್ದಾರೆ, ರೈತ ಪರ ಸಂಘಟನೆಗಳು ಸಪ ಸಪೋರ್ಟ್ ಮಾಡ್ತಿದ್ದಾರೆ. ಇಷ್ಟೆಲ್ಲ ಸಪೋರ್ಟ್ ಮಾಡಿದ್ರು ಕೂಡ ಇಲ್ಲಿ ಒಬ್ಬರು ಒಬ್ರು ಅಂದರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಗೆ ಎಲ್ಲ ಸುಳ್ಳು ಮಾಹಿತಿ ತುಂಬಿದ್ದಾರೆ ತಲೆಯಲ್ಲಿ. ಯಾರಂತಂದರೆ ಸರ್ಕಾರದ ಪ್ರಧಾನ ಮುಖ್ಯ ಕಾರ್ಯದರ್ಶಿ ಈಗೇನು ಅಪಾಯಿಂಟ್ ಆಗಿದ್ದಾರೆ ಎಲ್ ಕೆ ಅತೀಕ್ ಸರು, ಈ ಕಡೆ ಕೆ ಪಿ ಎಸ್ ಸಿಯಿಂದ ಜ್ಞಾನೇಂದ್ರ ಕುಮಾರು, ಈ ಕಡೆ ಸರ್ಕಾರದ ಲೆವೆಲಲ್ಲಿ ಸರ್ಕಾರದ ಲೆವೆಲಲ್ಲಿ ಎಲ್ ಕೆ ಅತೀಕ್ ಸರ್. ಮುಖ್ಯಮಂತ್ರಿ ಸರ್ ಅಂದಾಗ ದಿನಕ್ಕೊಂದೊಂದು ಸ್ಟೇಟ್ಮೆಂಟ್ ಬದಲಾಗ್ತಾ ಇದೆ. ಅಂದರೆ ಮೊನ್ನೆ ತನಕ ರೀನೋಟಿಫಿಕೇಶನ್ ಮಾಡ್ತಾರೆ ಅಂತ ಹೇಳಿದ್ರು, ನಿನ್ನೆ ನೋಡಿದ್ರೆ ಮತ್ತೆ ಚೇಂಜ್ ಮಾಡಿದ್ದಾರೆ. ಇನ್ನು ಸೋಮವಾರ ಬಂದು ಅದೇನು ಕೊಡ್ತಾರೆ ಅಂತ ಗೊತ್ತಿಲ್ಲ. ಇವತ್ತೆಲ್ಲ ಮಿನಿಸ್ಟರ್ಸ್ಗೆಲ್ಲ ಕೇಳಿದಾಗ ಆಲ್ಮೋಸ್ಟ್ ಇವತ್ತು ನಮ್ದೇನಿಲ್ಲಪ್ಪ, ನಾವೆಲ್ಲ ರೆಡಿ ಇದ್ದೀವಿ, ಆದರೆ ಸಿ ಎಂ ಸಿದ್ದರಾಮಯ್ಯ ಸರ್ ತಲೆಗೆ ಎಲ್ ಕೆ ಅತೀಕ್ ಸರ್ ತುಂಬ ಅಂದರೆ ಎಲ್ಲ ನೆಗೆಟಿವ್ ತುಂಬಿದ್ದಾರೆ, ಮತ್ತೆ ತಪ್ಪು ಮಾಡಿದ್ರು ಅದೇ ತಪ್ಪು ಇದು ಮಾಡ್ತಾರೆ ಅಂತ ಹೇಳಿ, ಆ, ಈಗ ತಪ್ಪೇ ಆಗಿಲ್ಲ ಅನ್ನೋ ಥರ ಸಿದ್ದರಾಮಯ್ಯ ಸರ್ಗೆ ಮತ್ತೆ ರಿಸಲ್ಟ್ಸ್ ಬಿಟ್ಟಿದ್ದೀವಿ ಅನ್ನೋ ಥರ ಏನೇನೋ ತುಂಬಿದ್ದಾರೆ ತಲೆಯಲ್ಲಿ. ಈ ಒಂದು ಆ, ಪರಿಸ್ಥಿತಿಯಲ್ಲಿ ಸರ್ಕಾರ ಕೂಡ ನಿರ್ಧಾರ ತಗೊಬೇಕು. ಪ್ರತಿಯೊಬ್ಬರು ಸರ್ಕಾರದ ವಿರುದ್ಧ ಇರ್ಬೋದು, ಕೆ ಪಿ ಎಸ್ ಸಿ ವಿರುದ್ಧ ಇರ್ಬೋದು ಮಾತಾಡ್ತಿದ್ದಾರೆ. ಇಷ್ಟೆಲ್ಲ ತಪ್ಪು ಮಾಡಿ ಕೂಡ ಅದನ್ನ ನೀವು ಸಮರ್ಥಿಸ್ಕೊಂತ ಇದ್ದೀರಾ. ಎಲ್ ಕೆ ಅತೀಕ್ ಸರು ಮಾನ್ಯ ಮುಖ್ಯಮಂತ್ರಿ ಸರ್ಗೆ ಬರೀ ಸುಳ್ಳು ಮಾಹಿತಿ ಕೊಡ್ತಿದ್ದಾರೆ. ಇದರಿಂದ ಆ, ಕರ್ನಾಟಕ ರಕ್ಷಣಾ ವೇದಿಕೆ ಆ, ನಾರಾಯಣಗೌಡರ ಅನ್ನೋ ನೇತೃತ್ವದಲ್ಲಿ ಅಹೋರಾತ್ರಿ ಧರಣಿ ಅಂದರೆ ಹತ್ತನೇ ತಾರೀಕು ಬೆಳಗ್ಗೆ ಹತ್ತು ಗಂಟೆಗೆ ಸ್ಟಾರ್ಟ್ ಆಗುತ್ತೆ. ಕಂಟಿನ್ಯೂಸ್ ಆಗಿರುತ್ತೆ. ಇಲ್ಲಿ ಎಲ್ಲಿವರೆಗೂ ಕೆ ಎಸ್ ಮರು ಅಧಿಸೂಚನೆ ಆಗಲ್ವೋ ಅಲ್ಲಿವರೆಗೂ ಈ ಧರಣಿ ಕಂಟಿನ್ಯೂಸ್ ಆಗಿ ಆಗುತ್ತೆ. ಆ, ಈ ಒಂದು ಧರಣಿಗೆ ಎಲ್ಲ ಸಾಹಿತಿಗಳಿರ್ಬೋದು, ಆ, ಚಲನಚಿತ್ರ ನಟರಿರ್ಬೋದು, ಮತ್ತು ಕಲಾವಿದರಿರ್ಬೋದು, ಸಾಹಿತಿಗಳು, ಮಠಾಧೀಶರು ಎಲ್ಲರೂ ಬರ್ತಿದ್ದಾರೆ. ಅಂದರೆ ಸ್ವಾಮೀಜಿಗಳಿರ್ಬೋದು, ಎಲ್ಲರೂ ಬರ್ತಿದ್ದಾರೆ. ಈ ಒಂದು ಹೋರಾಟಕ್ಕೆ ವಿದ್ಯಾರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು. ಎಷ್ಟು ಇಷ್ಟು ಇಷ್ಟು ದಿನ ಹೋರಾಟ ಮಾಡಿದೀವಲ್ಲ ಅದು ಒಂದು ಸೈಡ್ ಆದರೆ, ಈಗ ಸೋಮವಾರದಿಂದ ಏನು ಮಾಡ್ತಿದ್ರಲ್ಲ ಅದು ನಿಜವಾದ ಹೋರಾಟ. ನಮ್ಮ ಹೋರಾಟ ಸ್ಟಾರ್ಟ್ ಆಗ್ತಾ ಇರೋದೇ ಸೋಮವಾರದಿಂದ ಅಂತ ಅನ್ಕೊಳ್ಳಿ. ಪ್ರತಿಯೊಂದು ಇನ್ ಸ್ಟೂ ಸ್ಟೂಡೆಂಟ್ಸು ಈ ಒಂದು ಹೋರಾಟಕ್ಕೆ ಭಾಗಿಯಾಗಬೇಕಾಗುತ್ತೆ. ಮತ್ತು ಕೆ ಪಿ ಎಸ್ ಸಿ ಸುಧಾರಣೆ ಆಗಬೇಕು ಅಂತ ಹೇಳಿ ನಾವು ತುಂಬ ಮುಂಚೆ ಒಂದು ಎರಡು ಮೂರು ನಾಲ್ಕು ವರ್ಷದಿಂದ ನಾವು ಅಂದ್ಕೊಂಡಿದ್ದೀವಿ, ಅದು ಇವು ಈ ಒಂದು ಟೈಮು ಸುಧಾರಣೆ ಆಗುತ್ತೆ ಅಂತ ಸರ್ಕಾರನೂ ಹೇಳ್ತಾ ಇದ್ದಾರೆ. ಬಟ್ ಆದರೆ ಸುಧಾರಣೆ ನೆಪದಲ್ಲಿ interview marks, K S interview marks ಏನಾದರೂ ಜಾಸ್ತಿ ಮಾಡ್ತಾರಾ ಅನ್ನೋದು ಒಂದು ಕ್ವಶನ್ ಮಾರ್ಕ್ ಆಗಿದೆ. ಆ, ಮತ್ತೆ ನಾವು ಈ ಒಂದು ಕೆ ಎಸ್ ಮರು ಅಧಿಸೂಚನೆ ಆಗಲೇಬೇಕು. ಇಷ್ಟೆಲ್ಲ ತಪ್ಪು ಮಾಡಿ ಕೂಡ ಮತ್ತೆ ಅದನ್ನೇ ಸಮರ್ಥಿಸ್ಕೊತಾ ಇದ್ದಾರೆ. ಆ, ದಯವಿಟ್ಟು ಎಲ್ಲ ವಿದ್ಯಾರ್ಥಿಗಳು ಏನೋ ಆ, ಕರ್ನಾಟಕ ರಕ್ಷಣಾ ವೇದಿಕೆ ಹೋರಾಟ ಮಾಡುತ್ತೆ ಅಂತ ಅನ್ಕೊಳಕ್ ಹೋಗ್ಬೇಡಿ. ದಯವಿಟ್ಟು ನಾವು ಅವ್ರ ಜೊತೆ ಪ್ರತಿಯೊಬ್ಬರೂ ಸ್ಟೂಡೆಂಟ್ಸು ಅವ್ರ ಜೊತೆ ನಿಂತ್ಕೊಳ್ಳೇಬೇಕಾಗುತ್ತೆ. ಮತ್ತು ಈ ಒಂದು ಕಾಂಪಿಟೇಟಿವ್ ಅಂದರೆ ಕೋಚಿಂಗ್ ಇನ್ಸ್ಟಿಟ್ಯೂಟ್ಗೆ ನಾವು ಒಂದು ಮನವಿ ಮಾಡ್ಕೊತೀನಿ. ಆ, ಸಾಕಷ್ಟು ಯಾವುದೇ ರೀತಿ ನೋಟಿಫಿಕೇಶನ್ ಆಗ್ತಾ ಇಲ್ಲ. Because ಏನಪ್ಪ ಅಂದರೆ ಒಳ ಮೀಸಲಾತಿ ಅದು ಸರ್ಕಾರ ಬೇಗ ಮುಗಿಸಿ ಅಂತಲೂ ನಾವು ಮನವಿ ಮಾಡ್ಕೊತಾ ಇದ್ದೀವಿ. ಮತ್ತು ಅದ್ರ ಜೊತೆ ಏನಪ್ಪ ಅಂದರೆ ಈ ಒಂದು ಲೈಬ್ರರಿಯಲ್ಲಿ ಬೆಂಗಳೂರಲ್ಲಿರೋ ಒಂದು ವಿಜಯನಗರ ಚಂದ್ರ ಲೇಔಟಲ್ಲಿ ಎಲ್ಲನೂ ದಯವಿಟ್ಟು ಕೋಚಿಂಗ್ ಇನ್ಸ್ಟಿಟ್ಯೂಟು ರಜಾ ಘೋಷಣೆ ಮಾಡಿ ಇಡೀ ಎಲ್ಲ. ಯಾಕೆ ಅಂತಂದರೆ ಈ ಒಂದು ಹೋರಾಟ ಸಕ್ಸಸ್ ಆಗೋವರೆಗೂ, ಕೆ ಎಸ್ ಮರು ಅಧಿಸೂಚನೆ ಮಾಡೋವರೆಗೂ ಎಲ್ಲ ಕೋಚಿಂಗ್ ಇನ್ಸ್ಟಿಟ್ಯೂಟು ಸಪೋರ್ಟ್ ಮಾಡಬೇಕಾಗುತ್ತೆ. ಯಾಕೆಂದರೆ ಇವತ್ತು ಸ್ಟೂಡೆಂಟಿಂದ ನೀವು ಇರೋದು, ನಿಮ್ಮಿಂದ ಸ್ಟೂಡೆಂಟ್ಸ್ ಎಲ್ಲ, ಸ್ಟೂಡೆಂಟ್ಸಿಂದ ಕೋಚಿಂಗ್ ಇನ್ಸ್ಟಿಟ್ಯೂಟ್ ಇರ್ಬೋದು, ಆ, ಒಂದು ಲೈಬ್ರರೀಸ್ ಇರ್ಬೋದು, ಎಲ್ಲನೂ ರನ್ ಆಗ್ತಾ ಇರೋದು ಸ್ಟೂಡೆಂಟ್ಸಿಂದ. ಸ್ಟೂಡೆಂಟ್ಸ್ಗೆ ಇವತ್ತು ನೀವು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಯಾಕೆಂದರೆ ವಾಲಂಟ್ರಿಯಾಗಿ ಸಪೋರ್ಟ್ ಮಾಡಿ. ಎಲ್ಲ ಕೋಚಿಂಗ್ ಇನ್ಸ್ಟಿಟ್ಯೂಟ್ ಇರ್ಬೋದು ಮತ್ತು ಲೈಬ್ರರೀಸು ಒಂದಿನ ಎರಡು ದಿನ ಆಗುತ್ತಾ ಒಟ್ಟು ದಯವಿಟ್ಟು ಕ್ಲೋಸ್ ಮಾಡಿ. ಎಷ್ಟು ದಿನ ಆಗುತ್ತೋ ಅಷ್ಟು ದಿನ ನಿಮ್ಮ ಕೈಲಾದಷ್ಟು ಸಪೋರ್ಟ್ ಮಾಡಿ. ಯಾಕೆ ಅಂತಂದರೆ ಇವತ್ತು ಆ, ಯಾವುದೇ ನೋಟಿಫಿಕೇಷನ್ ಇಲ್ಲ, ಎಷ್ಟೋ ಲೈಬ್ರರೀಸಲ್ಲಿ ಖಾಲಿ ಹೊಡಿತಾ ಇದೆ. ಮತ್ತು ಯಾವ ಕೋಚಿಂಗ್ ಇನ್ಸ್ಟಿಟ್ಯೂಟ್, ಕೆಲವೊಂದು ಕೋಚಿಂಗ್ ಇನ್ಸ್ಟಿಟ್ಯೂಟು ಮುಚ್ಚೋ ಪರಿಸ್ಥಿತಿಯಲ್ಲಿ ಬಂದಿದೆ. ಯಾಕೆಂದರೆ ನೋಟಿಫಿಕೇಷನ್ ಆಗ್ತಾ ಇಲ್ಲ. ಮತ್ತು ಈ ಒಂದು ಸ್ಟೂಡೆಂಟ್ಸು ಅಷ್ಟೇ, ಸ್ಟೂಡೆಂಟ್ಸಲ್ಲಿ ನಂಬಿಕೆ ಹೋಗ್ತಾ ಇದೆ. ಯಾಕೆಂದರೆ ಕೆ ಪಿ ಎಸ್ ಸಿ ಅವ್ರು ಮಾಡ್ತಾ ಇರೋ ತಪ್ಪಿಗೆ ಈ ಒಂದು ಕರಪ್ಷನ್ನು, ಈ ಒಂದು ಕೆ ಪಿ ಎಸ್ ಸಿ ಸುಧಾರಣೆ ಆಗೋದಕ್ಕೋಸ್ಕರ ಇಷ್ಟೆಲ್ಲ ಹೋರಾಟ ಮಾಡ್ತಾ ಇದ್ದೀವಿ. ದಯವಿಟ್ಟು ಇದಕ್ಕೆ ನಾವು ಕೈ ಜೋಡಿಸಿ ಅಂತ ಕೇಳ್ಕೊತೀನಿ. ಆ, ಎಲ್ಲ ಕೋಚಿಂಗ್ ಇನ್ಸ್ಟಿಟ್ಯೂಟ್ ಇರ್ಬೋದು, ಎಲ್ಲರೂ ಈ ಒಂದು ಹೋರಾಟಕ್ಕೆ ಭಾಗವಹಿಸಿ. ಮತ್ತು ಸ್ಟೂಡೆಂಟ್ಸು ಅಷ್ಟೇ, ಎಲ್ಲರೂ ಬಂದು ಈ ಒಂದು ಹೋರಾಟಕ್ಕೆ ಹೋರಾಟನ ಯಶಸ್ವಿ ಕೊಡಿಸ್ಬೇಕಂತ ಕೇಳ್ಕೊತೀನಿ. Thank you, ನಮಸ್ಕಾರ.